ಸಂಖ್ಯೆ ಸರ್, ಈ ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ, ಯಾರ ದೂರು ಕೊಡಲಿ, ಈ ತಂಡ ತಿಮರೋಡಿ ಮೇಲೆ ಕೊಡ್ತಾರೋ, ಮಟ್ಟಣ್ಣನವರ ಮೇಲೆ ಕೊಡ್ತಾರೋ, ಜಯಂತ್ ಮೇಲೆ ಕೊಡ್ತಾರೋ, ಇನ್ಯಾರೋ ಸಮೀರ್ ಮೇಲೆ ಕೊಡ್ತಾರೋ ಬೇರೆ ವಿಚಾರ. ಈಗ ಯಾರು ದೂರು ಕೊಡ್ತಾರೋ ವೇಗಾಗಿ ಇವ್ರ ಮೇಲೆ ಅನುಮಾನ ಇದೆ, ಇವ್ರು ಷಡ್ಯಂತ್ರ ಮಾಡಿದ್ದಾರೆ, ಅಪಪ್ರಚಾರ ಮಾಡಿದ್ರು ಅಂತ ಒಂದು ಆರೋಪ ಬರುತ್ತೆ. ಇದೇ ಮಟ್ಟಣ್ಣನ ಮಾತಾಡಿಸಿದಾಗ, ಬೇರೆಯವ್ರನ್ನ ಮಾತಾಡಿಸಿದಾಗ, ನೋಡಿ ಸ್ವಾಮಿ ನಮ್ಮ ಬಳಿ ಇಂತಿಂಥ ಸಾಕ್ಷಿ ಇದೆ ಅಂತನೋ ಏನೋ ಒಂದು ಅಷ್ಟು ಹೇಳ್ತಾರೆ ಅವರು. ಇವ್ರ ಕಾಣೆ ಆದರು, ಅವ್ರ ಕಾಣೆ ಆಗಿದ್ದರು, ನಾನು RTL ತೊಗೊಂಡಿದ್ದೀನಿ, ಈ ಸ್ಟೇಷನ್ ಕೊಡ್ತಿರ್ತಕ್ಕಂಥ ದಾಖಲೆ ಇದು, ಇವ್ರು ನಾಪತ್ತೆ ಆಗೋರ್ನ ಯಾಕೆ ಹುಡುಕ್ಲೇ ಇಲ್ಲ, ಇವರು ಬೇಗ ಬೇಗ ಆತುರಾತುರವಾಗಿ ಯಾರನ್ನೋ ಪೋಸ್ಟ್ಮಾರ್ಟಮ್ ಮಾಡಿಬಿಟ್ರು, ಯಾರನ್ನೋ ಇವರು ದಫನ್ ಮಾಡಿಬಿಟ್ರು, ಇದೆಲ್ಲ ವಿಚಾರ ಬರುತ್ತಲ್ಲ. ಇಂಥವರ ಬಗ್ಗೆ ಇದು ಷಡ್ಯಂತ್ರ ಇಲ್ಲಿ ಮಾಡಿದ್ದಾರೆ ಇವರು ಅಂತ ಹೇಳಬೇಕಾದ್ರೆ ನಮ್ದೇನ್ರಿ ಷಡ್ಯಂತ್ರ ಇದೆ, ಪೊಲೀಸ್ ರೆಕಾರ್ಡ್ಸ್ನ ಆಚೆ ಬಂದು ಮಾತಾಡ್ಬಿಟ್ರೆ ಅದು ನಮ್ಮ ಷಡ್ಯಂತ್ರನಾ, ಪೋಸ್ಟ್ಮಾರ್ಟಮ್ ಬಗ್ಗೆ ಮಾತಾಡ್ಬಿಟ್ರೆ ಷಡ್ಯಂತ್ರನಾ ಅಂತ ಆ ಟೀಮ್ ಮಾತಾಡುತ್ತೆ. ಸೊ ಈ ದೂರು ಕೊಟ್ಟವರು ಏನು ಕೊಡಬೇಕಾಗಿತ್ತು SITಗೆ, ಷಡ್ಯಂತ್ರನೇ ಆಗಿದೆ ಅಂತ ಹೇಳಬೇಕಾದ್ರೆ ಅಂತ?
ನೋಡಿ, ಬರೀ ದೂರು ಕೊಟ್ಟಿದ್ದಾರೆ ಅಂದ್ ಮಾತ್ರಕ್ಕೆ ಸಾಲದು. ನಾಗರಾಜ್ ಅವ್ರು ಹೇಳಿದ ಹಾಗೆ
ಹ್ಞೂ
ತನಿಖೆಗೆ ಸಂಬಂಧಪಟ್ಟಂತ ವಿಚಾರ ಅಂದ್ರೆ ಕಾಗ್ನಿಜಬಲ್ ಅಫೆನ್ಸ್ ಮೇಡ್ ಔಟ್ ಆಗೋ ತರ ಕಂಪ್ಲೇಂಟ್ ಇರಬೇಕು, ಇದು ಒಂದು.
ಹ್ಞೂ ಹ್ಞೂ
ಅದರ ಅಲ್ದನೆ ಅದಕ್ಕೆ ಸಂಬಂಧಪಟ್ಟಂತ ವಿಚಾರಗಳ ಬಗ್ಗೆ ಅದರಲ್ಲಿ ಪ್ರಸ್ತಾಪ ಆಗಿರ್ಬೇಕು, ಅಫೆನ್ಸ್ ಬಗ್ಗೆ.
ಹ್ಞೂ
ಅವಾಗ ಮಾತ್ರ ಮ್ಯಾಜಿಸ್ಟ್ರೇಟ್ ಅದನ್ನ ಕಾಗ್ನಿಜೆನ್ಸ್ ತೊಗೊಳೋದಾಗ್ಲಿ ಅಥವಾ ಇನ್ವೆಸ್ಟಿಗೇಷನ್ ಕೊಡೋದಾಗ್ಲಿ ವಿಚಾರ ಮಾಡ್ತಾರೆ.
ಹ್ಞೂ
ಈಗ ಮ್ಯಾಜಿಸ್ಟ್ರೇಟ್ ಅವರು ಆರ್ಡರ್ ಮಾಡಿರೋದು ತಪ್ಪಿದೆ ಅಥವಾ ಅದರಲ್ಲಿ ದೂರ್ನಲ್ಲಿ ಅಂತದ್ದು ಏನು ಇರ್ಲಿಲ್ಲ, ಕಾಗ್ನಿಜೆನ್ಸ್ ತೊಗೊಳ್ಳುವಂತ ವಿಚಾರ ಇರ್ಲಿಲ್ಲ ಅಥವಾ ತನಿಖೆಗೆ ಆದೇಶ ಮಾಡುವಂತ ಸಂಗತಿನೇ ಇರ್ಲಿಲ್ಲ ಅಂತ ಯಾರು ವಾದ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಅದನ್ನೇನು ಮ್ಯಾಜಿಸ್ಟ್ರೇಟ್ ಆರ್ಡರ್ನ ಯಾರು ಚಾಲೆಂಜ್ ಮಾಡಿಲ್ಲ ನನಗನ್ಸಿದ ಮಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು. But taking of cognizance in respect of others ಅಂತ ಏನಿದೆ ಅದನ್ನ ಮಾತ್ರ ಇದರಲ್ಲಿ ಪ್ರಶ್ನಿಸಿದ್ದಾರೆ.
ಹ್ಞೂ
ಅದು ತಿಮರೋಡಿಯವರಾಗಿರ್ಬೋದು ಅಥವಾ ಈ ಮಹೇಶ್ ಯಾರು ಇನ್ನೊಬ್ರು ಇದಾರಲ್ಲ ಮಟ್ಟಣ್ಣವರು, ಅವರೆಲ್ಲ ಚಾಲೆಂಜ್ ಮಾಡಿದ್ದಾರೆ ಅಂತ ಕೇಳಿದ್ದೇನೆ.
ಹ್ಞೂ ಮಟ್ಟಣ್ಣನವರು. ಹ್ಞೂ ಹ್ಞೂ
ಬಟ್ ಈಗ ಪ್ರಶ್ನೆ ಬಂದಿರೋದು ಮ್ಯಾಜಿಸ್ಟ್ರೇಟ್ ಆರ್ಡರ್ ಮೇಲೆ ಈಗ ತನಿಖೆ ಏನಾಗ್ತಾ ಇದೆ ಅಲ್ಲ, ಆ ತನಿಖೆ ಹಂತದಲ್ಲಿ ಅವ್ರು ಕೊಟ್ಟರು ಬರೀ ಕಂಪ್ಲೇಂಟ್ ಸತ್ಯಾಸತ್ಯತೆ ಬಗ್ಗೆ, ಬರೀ ಅದ್ರ ವಿಚಾರಗಳ ಬಗ್ಗೆ ಮಾತ್ರ ತನಿಖೆ ಆಗಲ್ಲ.
ಹ್ಞೂ ಹ್ಞೂ
ಹೆಚ್ಚುವರಿಯಾಗಿ ಅವ್ರಿಗೆ ತನಿಖೆಗೆ ಒಳಪಡಿಸಿದಾಗ ಫಿರ್ಯಾದಿದಾರನ್ನ ಸಾಕಷ್ಟು ಮಾಹಿತಿಗಳನ್ನು ಕೊಡಲಾಗ್ತದೆ ಅಥವಾ ಕಲೆ ಹಾಕಲಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅವು ಎಲ್ಲದರ ಆಧಾರದ ಮೇಲೆ ತನಿಖೆ ಆಗ್ಲಾಗ್ತದೆ.
ಹ್ಞೂ
ಇದು ಅವ್ರು ಹೇಳಿದ್ದೆಲ್ಲ ಸತ್ಯಾಸತ್ಯತೆಯಿಂದ ಕೂಡಿದೆ ಅಥವಾ ಕಂಪ್ಲೇಂಟ್ ನಲ್ಲಿ ಇರೋದೆಲ್ಲ ಆ ತರ ಘಟನೆ ಆಗಿದೆ ಅಂತ ಅಂದ್ ಮಾತ್ರಕ್ಕೆ ಆಗಿದೆ ಅಂತ ತಿಳ್ಕೊಳ್ಳೋದಾಗ್ಲಿ ಆ ತರ ಇಲ್ಲ. ಅವರ ಪ್ರತಿಯೊಂದು ಹೇಳಿಕೆ ಕೂಡ
ಸಂಖ್ಯೆ ಸರ್, ಇನ್ನೊಂದು ಪ್ರಶ್ನೆ ಆ್ಯಡ್ ಮಾಡಿಬಿಡ್ತೀನಿ ಸರ್, ಇನ್ನೊಂದು ಪ್ರಶ್ನೆ ಆ್ಯಡ್ ಮಾಡಿಬಿಡ್ತೀನಿ. ನೋಡಿ ಸರ್, ಈಗ ಯಾರೋ 5 ಕೊಲೆ ಮಾಡಿಬಿಟ್ಟಿದ್ದಾರೆ ಒಂದು ಜಾಗದಲ್ಲಿ, 10-15 ವರ್ಷಗಳಲ್ಲಿ ಈ ಥರ 5-6 ಕೊಲೆಗಳನ್ನು ಮಾಡಿ ಒಂದು ಕಡೆ ಹೂತುಬಿಟ್ಟಿದ್ದಾರೆ ಅಂದರೆ ವಿಚಾರ ಬೇರೆ. ಇಲ್ಲಿ ಕ್ಷೇತ್ರದ ಹೆಸರಿಗೆ ಮಸಿ ಬಳಿಯುವ, ಒಬ್ಬ ವ್ಯಕ್ತಿಯನ್ನು ಗುರಿ ಮಾಡಿರುವ, ಅಪಪ್ರಚಾರ ಮಾಡುವ, ವದಂತಿಗಳನ್ನು ಹಬ್ಬಿಸುವ, ಷಡ್ಯಂತ್ರ ರೂಪಿಸಿರುವ, ಬರೀ ಕೊಲೆಗಳು, ಬರೀ ಹಣ ಹೂತುಬಿಟ್ರು, ಯಾವುದೋ ಒಂದು ಜಾಗ ನದಿ ತೀರುವಂತೆ ಅಷ್ಟೇ ಅಲ್ಲ ಇಲ್ಲಿ. ಇದನ್ನು ಟಾರ್ಗೆಟ್ ಮಾಡಿಕೊಂಡೆ ಇಂಥದ್ದನ್ನು ವ್ಯವಸ್ಥಿತವಾಗಿ ಮಾಡಿದ್ರು ಅಂದಾಗ ಅದೊಂದು ಮಾನಹಾನಿ, ತೇಜೋವಧೆ, ದುರುದ್ದೇಶ, ಇದ್ಯಾವುದು ಬರೋದಿಲ್ವ ಸರ್ ಕೇಸ್ನ ವ್ಯಾಪ್ತಿಗೆ ಇಲ್ಲಿ?
ನೋಡಿ, ಅವರು ಒಂದು ಘಟನೆಗೆ ಸುತ್ತುವರೆದು ಒಂದು ಫಿರ್ಯಾದಿಯನ್ನು ಕೊಟ್ಟಿರುವಂತದ್ದು.
ಹ್ಞೂ
ಆ ಘಟನೆ ಆ ಊರಲ್ಲಿ ಆಗಿರ್ಬೋದು, ಆಗದೆ ಇರ್ಬೋದು, ಇದು ಒಂದು.
ಹ್ಞೂ ಹ್ಞೂ
ಆ ಊರಿಗೆ ಮಸಿ ಬೀಳಲು ಏನಾದರೂ ಪ್ರಯತ್ನ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಆ ಊರಿನ ಘನತೆಗೆ ಅಥವಾ ದೇವಸ್ಥಾನಕ್ಕೆ, ದೇವಸ್ಥಾನದ ಬಗ್ಗೆ ಉಲ್ಲೇಖ ಮಾಡಿ ಅಥವಾ ದೇವಸ್ಥಾನದ ಅದರಲ್ಲಿ ಪಾತ್ರ ಇದೆ ಅನ್ನೋದಾಗ್ಲಿ, ಅಥವಾ ದೇವಸ್ಥಾನದ ಧರ್ಮಾಧಿಕಾರಿಗಳದ ಏನಾದರೂ ಪಾತ್ರ ಇದೆ ಅಂತ ಏನಾದರೂ ಹೇಳಿತ್ತು ಅಂತಂದ್ರೆ, ಅದು ಸತ್ಯದಿಂದ ಕೂಡಿತ್ತು ಅಂತಂದ್ರೆ, ಸತ್ಯದಿಂದ ಕೂಡಿರದೇ ಇತ್ತು ಅಂತಂದ್ರೆ, ಅವಾಗದು ನಿಶ್ಚಿತವಾಗಿ ಮಾನಹಾನಿ ಆಗುತ್ತೆ.
ಹ್ಞೂ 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 ಓಕೆ.
ಈಗ ಈ ಘಟನೆಯಲ್ಲಿ ಅವ್ರ ಫಿರ್ಯಾದಿ ಏನ್ ಕೊಟ್ಟಿರ್ತಾರೆ ಅದು ಒಂದು, ಅದನ್ನ ಮಾತ್ರ ತನಿಖೆಗೆ ಅಳವಡಿಸ್ತಾ ಇರೋದ್ರಿಂದ ಧರ್ಮಾಧಿಕಾರಿಗಳ ಬಗ್ಗೆ ಆಗ್ಲಿ ಅಥವಾ ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಆಗ್ಲಿ ಯಾವುದೇ ಸ್ಪಷ್ಟ ಆರೋಪಗಳು ಇಲ್ಲದೆ ಇರೋದ್ರಿಂದ ಅದು ದೇವಸ್ಥಾನದ ಮೇಲೆ ಅಥವಾ ಧರ್ಮಾಧಿಕಾರಿಗಳ ಮೇಲೆ ಮಾಡಿರೋ ಆರೋಪ ಅಂತ ನಾವು ಯಾರು ಅನ್ಕೋಬಾರ್ದು.
ಹ್ಞೂ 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 ಹ್ಞೂ
ಕೆಲವೊಂದು ಮಾಧ್ಯಮಗಳಲ್ಲಿ ಅವ್ರ ಮೇಲೇನೆ ಆರೋಪ ಮಾಡ್ತಾ ಇದ್ದಾರೆ ನೇರವಾಗಿ, ಅದು ತಪ್ಪು ನನ್ನ ಅಭಿಪ್ರಾಯದಲ್ಲಿ.
ಹ್ಞೂ ಹ್ಞೂ
ಆ ತರ ಇಲ್ಲ ಅದು. ಆ ಘಟನೆಯ ಸುತ್ತ ಆವರಿಸಿರುವಂತ ತನಿಖೆ ಇದು.
ಹ್ಞೂ
ಇದು ಕೆಲವೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇದು ಧರ್ಮಾಧಿಕಾರಿಗಳ ವಿರುದ್ಧದ ಷಡ್ಯಂತ್ರದ ತನಿಖೆ ಅಂತ ಹೇಳ್ತಾ ಇದ್ದಾರೆ, ಅಥವಾ ಧರ್ಮಾಧಿಕಾರಿಗಳ ತನಿಖೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದಲ್ಲ, ಧರ್ಮಾಧಿಕಾರಿಗಳಿಗೆ ಇದಕ್ಕೆ ಏನು ಸಂಬಂಧನೇ ಬರೋದಿಲ್ಲ, ಘಟನೆಗೆ ಸಂಬಂಧಪಟ್ಟಂಥದ್ದು.
ಹ್ಞೂ ಓಕೆ.
ಹಾಗಾಗಿ ಧರ್ಮಾಧಿಕಾರಿಗಳನ್ನ ಅನವಶ್ಯಕವಾಗಿ ಈ ಪ್ರಕರಣಗಳಲ್ಲಿ ತರೋದನ್ನೇ ನನ್ನ ಅಭಿಪ್ರಾಯದಲ್ಲಿ ತಪ್ಪು, ಅಥವಾ ದೇವಸ್ಥಾನವನ್ನ ತರೋದು ತಪ್ಪು, ಅದೇ ರೀತಿ ಧರ್ಮಸ್ಥಳ ಊರು ಹೆಸರನ್ನು ತರೋದು ತಪ್ಪು.
ಹ್ಞೂ
ಘಟನೆಗೆ ಮಾತ್ರ ಇವೆಲ್ಲ ಸೀಮಿತ ಆಗಿರ್ಬೇಕು.
ಹ್ಞೂ
ಮತ್ತೆ ಮಾಧ್ಯಮದವರಾಗ್ಲಿ ಮತ್ತೊಬ್ಬರಾಗ್ಲಿ ಅವನ್ನೆಲ್ಲ ತರಬಾರ್ದಾಗಿತ್ತು, ತಂದಿದ್ದು ಬಹಳ ಅಕ್ಷಮ್ಯ ಅಪರಾಧ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅನವಶ್ಯಕವಾಗಿ ಸರಿನೋ ತಪ್ಪು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ಅವ್ರ ಹೆಸರು ಬಂದ್ಬಿಟ್ಟಿದ್ದಾವೆ, ಮಾನಹಾನಿ ಅಂತೂ ಆಗ್ಬಿಟ್ಟಿದೆ.
ಓಕೆ. ಹ್ಞೂ ಹ್ಞೂ
ಆದ್ರೆ ಈ ಇವರು ಫಿರ್ಯಾದಿದಲ್ಲಿ ಅದರ ಬಗ್ಗೆ ಉಲ್ಲೇಖ ಮಾಡಿ ಅಥವಾ ಸುಳ್ಳು ಆರೋಪ ಅಂತ ಸಾಬೀತಾದಾಗ ಇವ್ರ ಮೇಲೆ ಕ್ರಮ ಕೈಗೊಳ್ಬೋದು.
ಫೈನ್ ಫೈನ್ ಫೈನ್.
ಆದ್ರೆ ಸುಮ್ನೆ ಮಾಧ್ಯಮದಲ್ಲಿ ಬಂದಿದೆ ಅಂದ ಮಾತ್ರಕ್ಕೆ ಅಥವಾ ಇವ್ರ ಫಿರ್ಯಾದಿ ಇಲ್ಲ ಅದ್ರ ಬಗ್ಗೆ ಆರೋಪ ಇಲ್ಲದೆ ಇದ್ರು ಕೂಡ ಮಾನನಷ್ಟ ಆಗಿದೆ ಅಂತ ಹೇಳೋದು ತಪ್ಪು.
ಹ್ಞೂ ಹ್ಞೂ
ಆದ್ರೆ ಅನವಶ್ಯಕವಾಗಿ ಸಾಕಷ್ಟು ಚರ್ಚೆ ಅಂತೂ ಆಗ್ಬಿಟ್ಟಿದೆ.
ಹ್ಞೂ ಓಕೆ.
ಧಕ್ಕೆ ಏನಾಗಬೇಕಾಗಿತ್ತು, ಭಾವನೆಗಳಿಗೆ ಸ್ವಲ್ಪ ಮಟ್ಟಿಗೆ ಧಕ್ಕೆ ಆಗಿದೆ, ಅದನ್ನ ನಾವು ಸರಿಪಡಿಸೋದು ಕಷ್ಟ ಆಗುತ್ತೆ.
ಫೈನ್. ಹ್ಞೂ
ಆದ್ರೂ ಕೂಡ ನನ್ನ ಒಂದು ಅಭಿಪ್ರಾಯ ಏನಂತಂದ್ರೆ, ಇಷ್ಟೆಲ್ಲಾ ಪರೀಕ್ಷೆ ಆದ ನಂತರನೂ ಕೂಡ ಸತ್ಯಾಸತ್ಯತೆ ಹೊರಗೆ ಬಂದ್ರೆ, ಅದರಲ್ಲಿ ಏನೂ ಆಗಿಲ್ಲ ಅಂತ ಬಂದ್ರೆ, ಈ ನಮ್ಮ home minister on the floor of the house ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಧರ್ಮಸ್ಥಳದ ಬಗ್ಗೆ ಇನ್ನೂ ಹೆಚ್ಚಿನ ನಂಬಿಕೆ ಹುಟ್ಟುತ್ತೆ ಜನಕ್ಕೆ, ಭಾವನೆಗಳಿಗೆ ಇನ್ನೂ ಪುಷ್ಟಿ ನೀಡಿದ ಹಾಗೆ ಆಗುತ್ತೆ ಸತ್ಯಾಸತ್ಯತೆ ಹೊರಗಡೆ ಬಂದ್ರೆ ಅಂತೇಳಿ.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ
ಆ ರೀತಿ ನಾವು ಸ್ವೀಕಾರ ಮಾಡಬೇಕು.
ಹ್ಞೂ
ಆ ರೀತಿ ಸ್ವೀಕಾರ ಮಾಡಿದ್ರೆ ಅದರ ಘನತೆ ಮತ್ತು ಗೌರವ ಮತ್ತು ಭಾವನೆಗಳ ವೈಶಿಷ್ಟ್ಯತೆ ಏನಿದೆ ಅದನ್ನು ಮತ್ತೆ ನಾವು ಎತ್ತಿ ಹಿಡ್ದಂಗೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ Fine fine. ಇದೀಗ ಪರಮೇಶ್ವರ್ ಅವ್ರು ಏನು ಮಾತಾಡಿದರು on the floor of the house ಕೇಳೋಣ ಒಂದ್ಸಲ.
ಪಡಿಸಿರು ಅಂತ ಹೇಳಿ ನಮ್ಮ ಮೇಲೆ ಮೂರು ಜನರ.
ಗಂಭೀರವಾಗಿ ಈ ವಿಚಾರವನ್ನು ತೆಗೆದುಕೊಂಡು ಸದನದಲ್ಲಿ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಮಾಡಿಕೊಂಡು ತಮ್ಮ ಉದ್ದೇಶ ಏನಂತ ಗೊತ್ತಾಗಲಿಲ್ಲ ನನಗೆ. ಈ ಇನ್ವೆಸ್ಟಿಗೇಷನ್ನು ಸರಿಯಾಗಿ ಆಗಬೇಕಾ, ಸತ್ಯ ಹೊರಗಡೆ ಬರಬೇಕಾ? ಹಾಗೇ ಇದೆ ಅಂತೇಳಿ ಯಾರೂ ಹೇಳೋಕ್ಕಾಗೋದಿಲ್ಲ, ಆಗಿಲ್ಲ ಅಂತನೂ ಯಾರೂ ಹೇಳೋಕ್ಕಾಗೋದಿಲ್ಲ. ಈ ಇನ್ವೆಸ್ಟಿಗೇಷನ್ ಆಚೆ ಬಂದರೆ ಒಂದು ವೇಳೆ ಇಲ್ಲ ಏನೂ ಆಗಿಲ್ಲ ಅಂತ ಅಂದ್ಕೊಳ್ಳೋಣ, ಧರ್ಮಸ್ಥಳದ ಗೌರವ ಮತ್ತು ಹೆಚ್ಚುತ್ತಲ್ವ? ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳಿಗೆ ಇರುವಂಥ ನಂಬಿಕೆ ಇನ್ನೂ ಹೆಚ್ಚಾಗ್ತದಲ್ವ? ಆದರೆ ಒಂದು ವೇಳೆ ಆಗಿದೆ ಅಂತಾದರೆ ಸತ್ಯ ಹೊರಗಡೆ ಬಂತು, ಹೌದಪ್ಪ ಈ ರೀತಿ ಆಗಬಾರ್ದಾಗಿತ್ತು, ಇದು ಆಗಿದೆ, ಯಾರು ಸಂತ್ರಸ್ತರಿದ್ದಾರೆ, ಯಾರಿಗೆ ಆ ಕುಟುಂಬದವರಿಗೆ ನ್ಯಾಯ ಸಿಗ್ತದೆ ಅನ್ನೋದಾದರೂ ಆಗುತ್ತಲ್ವ? ಆದರೆ ಇದಕ್ಕೆ ನಾವು ರಾಜಕೀಯವನ್ನು ಬೆರೆಸೋದಾಗಲಿ, ಧರ್ಮದ ಹೆಸರಿನಲ್ಲಿ ಆದರೂ ಕೂಡ ಇದನ್ನು ನಾವು ಹೆಚ್ಚು ಮಾಡ್ತಕ್ಕಂಥದ್ದಾಗಲಿ ಇದು ಆಗಬಾರ್ದು ಅಂಥೇಳಿ ನಾನು ನನ್ನ ಅಭಿಪ್ರಾಯವನ್ನು.
ಯಾರದ್ದೋ ಹೆಗಲ ಮೇಲೆ ಯಾರೋ ಬಂದೂಕಿಟ್ಟು ಯಾರಿಗೋ ಗುರಿ ಇಡೋದಾಗಬಾರ್ದು. ಚಿನ್ನಯ್ಯನ ಹೆಗಲು ಖಾಲಿ ಇತ್ತು ಅಂತ ಹೇಳಿ ಚಿನ್ನಯ್ಯನ ಹೆಗಲ ಮೇಲೆ ಕೋವಿ ಇರಿಸಿ ಎಲ್ಲಿಗೋ ಗುಂಡನ್ನು ಹಾರಿಸಿದ್ದಾರೆ ಅಂತ ಅಂದುಕೊಳ್ಳೋಣ ಕೆಲವರು. ಯಾರು ಈ ಬಂದೂಕು ಹಿಡ್ಕೊಂಡಿದ್ರು, ಅದಕ್ಕೆ ತೋಟ ತುಂಬಿದವ್ರು ಯಾರು, ಅದರದ್ದು ಕುದುರೆ ಎಳೆದವ್ರು ಯಾರು, ಇವು ಆಚೆ ಬರಬೇಕು. ಇಲ್ಲ ಚಿನ್ನಯ್ಯ ಈ ಇಡೀ ವಿಚಾರದಲ್ಲಿ ನಿಜವಾಗಿಯೂ ಆತನಿಗೇನಾದರೂ ಸತ್ಯ ಗೊತ್ತಿತ್ತಾ, ಒತ್ತಾಸೆಗೆ ಈ ಥರ ಹೇಳಿಬಿಟ್ನಾ, we don't know. ಆದಷ್ಟು ಬೇಗ SIT report ಆಚೆ ಬರಲಿ. ಮಾನಹಾನಿ ಎನ್ನುವುದು ಇವರ ಉದ್ದೇಶವೇ ಆಗಿದ್ದರೆ, ಮಾನಹಾನಿ ಹೆಣದ ಕಥೆ ಹೇಳಿ ಮಾನಹಾನಿ ಮಾಡಬೇಕು ಅನ್ನೋ ಉದ್ದೇಶವೇ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆ ಆಗಲಿ ಅಂತ ಹೇಳ್ತಾ ಇದರಲ್ಲಿ ಪಾಲ್ಗೊಂಡಿದ್ದಂಥ ನಾಗರಾಜ್ ಅವರಿಗೆ, ಸಂಕೇತ್ ಎಣಿಗೆ ಅವರಿಗೆ, ಕೇಶವ ಅವರಿಗೆ ಧನ್ಯವಾದಗಳು ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.